ಏನಾಗ್ತಾ ಇದೆ ಏನಿಲ್ಲ ಅನ್ನೋದನ್ನ ನೀವು ಅದನ್ನ ಫಾಲೋ ಅಪ್ ಮಾಡಿದ್ರೆ ಅದನ್ನ ಜನರಿಗೆ ಆಗಿರ್ಬೋದು ದೂರದಾರರಾಗಿರ್ಬೋದು ಯಾವುದೇ ಸಂಘ ಸಂಸ್ಥೆಗಳಾಗಿರ್ಬೋದು ಮಾಹಿತಿ ಏನೋ ನಿಮಗೆ ಏನೋ ಸಪೋರ್ಟ್ ಮಾಡ್ತಾರೆ ಅದು ಬಿಟ್ಟು ನೋಡೋಣ ಕೇಳೋಣ ಮುಂದ್ ವಾರ ನೋಡ್ತೀನಿ ಇನ್ನೊಂದು ತಿಂಗಳು ನೋಡ್ತೀನಿ ಅನ್ನೋದಾದ್ರೆ ಅಲ್ಲಿ ಏನಾದ್ರು ಅನಾಹುತಗಳಾದ್ರೆ ಅದಕ್ಕೆ ಯಾರು ಕಾರಣ ಸಾರ್ವಜನಿಕರ ಅಥವಾ ಏನೋ ತೆರಿಗೆ ದುಡ್ಡು ಕೋಟೆ ರೂಪಾಯಿ ತೆರಿಗೆ ದುಡ್ಡು ಅಲ್ಲಿ ಹಾಳಾಗ್ತಾ ಇದೆ ಪೋಲ್ ಆಗ್ತಾ ಇದೆ ಅಂತ ಹೇಳಿ ನಾವು ಪ್ರಶ್ನೆ ಮಾಡುವಾಗ ಅಲ್ಲಿ ಯಾರೋ ಎಕ್ಸ್ ವೈ ಜೆಡ್ ಪರ್ಸನ್ ಬಂದ್ಬಿಟ್ಟು ನಮ್ಮವ್ರ ಮೇಲೆ ಈ ತರದ ಅವಾಚ ಶಬ್ದ ನಾನು ಅವ್ರ ಮನೆ ಪ್ರತ್ಯೇಕವಾಗಿ ವ್ಯಕ್ತಿಕವಾಗಿ ಅವ್ರ ಮನೆ ಏನಾದ್ರು ವಿಚಾರಕ್ಕೆ ಹೋಗಿದ್ವಿ ನಾವು ಹೋಗಿದ್ವಿ ಸರ್ ನಿನ್ನೆ ನೋಡಿದಿರ ಆ ವಿಡಿಯೋ ನೀವು ಅಲ್ಲ ಸರ್ ನಿನ್ನೆ ಆ ವಿಡಿಯೋ ನೋಡಿದ್ರೆ ನೀವು ಏನಾಗಿದೆ ಏನಿಲ್ಲ ಅಂತ ಅನ್ನೋದು ಗಮನಿಸಿದ್ರೆ ಒಂದ್ಸರಿ ಆದ್ರು ಗಮನಿಸಿದಾದ್ಮೇಲೆ ಈಗ ಏನ್ ತಗೊಳ್ತಾ ಇದ್ರಿ ಆಕ್ಷನ್ ಅಥವಾ ದೂರು ಕೊಟ್ಮೇಲೆನೇ ಮೇಲೆನೆ ಆಕ್ಷನ್ ತಗೊಳ್ತೀರಾ ಅಥವಾ ನೀವಾಗಿನೇ ಖುದ್ದಾಗಿನೇ ಈ ತರ ಪ್ರಕರಣ ನಡೆದಿಂದಾಗ ಭೇಟಿ ಕೊಟ್ಟು ಏನು ಸರಿಪಡಿಸುವಂತ ಕೆಲಸವನ್ನು ಮಾಡ್ಬೇಕನ್ಕೊಂಡಿದ್ದೀರಾ ದೂರ್ ಬರೋ ತರ ನಿಮ್ಗೆ ಯಾವ್ದು ಅಳ್ಳಾಡಲ್ಲ ಅನ್ಸುತ್ತಲ್ವಾ ಅದೇ ದೂರ ಕೊಟ್ಟಾದ್ಮೇಲೆ ನೋಡೋಣ ಮಾಡೋಣ ಆಮೇಲೆ ನಿಮ್ಮ ಕೆಳ ಅಧಿಕಾರಿಗಳು ಸಾರ್ವಜನಿಕರ ಸೇವಕರ ಅಥವಾ ಅವರು ಮನೆ ಮನೆಗೋಸ್ಕರ ತಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಇದಾರ ಸರ್ ಯಾಕೆ ಹೇಳ್ತಾ ಅಂತಂದ್ರೆ ಎರಡು ಮೂರು ದಿನಗಳಿಂದ ಸಾರಿ ಒಂದು ವಾರದಿಂದ ಆ ಸಂಬಂಧಪಟ್ಟ ಪಟ್ಟ ವಿಚಾರವಾಗಿ ಮಾತಾಡೋಣ ಅಂತಂದ್ರೆ ಸಂಪರ್ಕ ಮಾಡಿದ್ರೆ ಕಾಲೆತ್ತುವಂತ ಪರಿಸ್ಥಿತಿ ಇಲ್ಲ ನಿಮ್ಮ ಅಧಿಕಾರಿಗಳು ಅದನ್ನೇ ಕೇಳ್ತಾ ಇದ್ದೀನಿ ಅವ್ರೇನು ಸಾರ್ವಜನಿಕ ಅಧಿಕಾರಿಗಳ ಅಥವಾ ತಮ್ಮ ವೈಯಕ್ತಿಕವಾಗಿ ಕೆಲಸ ಮಾಡಕ್ ಇದೆ ಅವ್ರಿಗೇನು ಸಂಬಳ ಸರ್ಕಾರದಿಂದ ಬರ್ತೈತೆ ಅಥವಾ ವೈಯಕ್ತಿಕವಾಗಿ ನಿಮ್ಮ ಪಾಕೆಟ್ ಮನಿಯಿಂದ ಏನಾದ್ರು ಕೊಡ್ತಾ ಅಂತ ನೀವು ಮೊದಲು ಮೊದಲ ಹಂತದಲ್ಲಿ ನಿಮ್ಮ ಕೆಳ ಹಂತದ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆ ಮೊದಲವಾಗಿ ಸಾರ್ವಜನಿಕರು ಯಾರೇ ಕರೆಗಳನ್ನು ಮಾಡಿದಾಗ ಅವರು ಕರೆಗಳನ್ನು ಸ್ವೀಕರಿಸಿ ಅವರಿಗೆ ತಕ್ಕದಾದಂತ ಉತ್ತರ ಕೊಡೋದು ಫಸ್ಟ್ ಆಫ್ ಆಲ್ ರೆಸ್ಪಾನ್ಸ್ ಮಾಡೋದಂತ ಕಲೆ ಕಲೆ ಕೇಳ್ರಿ ಅವರಿಗೆ ಅದೇ ಮದೇ ಸರ್ ದಯವಿಟ್ಟು ಈ ಪ್ರಕರಣ ನಾವೇನಿಗೆ ದೂರ ಕೊಟ್ಟು ಹೋಗ್ತೀವಿ ನೀವು ನಾಳೆ ಬರ್ತಿರೋ ನಾಡದು ಬರ್ತಿರೋ ನೇರವಾಗಿ ಪರಿಶೀಲಿಸಬೇಕು ಪರಿಶೀಲಿಸಿದ ನಂತರ ಅಲ್ಲಿ ಏನಾಗಿದೆ ಕಳಪೆ ಕಾಮಗಾರಿಗೆ ಆಗಿದೆ ನಾವು ಆರೋಪ ಮಾಡ್ತಾ ಇದೀವಿ ಅದಕ್ಕೆ ಪೂರಕವಾದಂತ ದಾಖಲಾತಿಗಳನ್ನ ಹೋಗಿದೀವಿ ನೀವು ನೇರವಾಗಿ ಅಲ್ಲಿ ಸ್ಪಾಟ್ ಮಾಡ್ಬೇಕು ಸ್ಪಾಟ್ ಮಾಡ್ ವಿಸಿಟ್ ಮಾಡಿದಾಗ ನಮ್ಮ ತಿಳಿಸ್ಬೇಕು ಅಲ್ಲಿ ಬಂದಾಗ ನಾವು ಏನೆಲ್ಲ ಉತ್ತರ ಕೊಡ್ತೀವಿ ಅಥವಾ ಆರೋಪಕ್ಕೆ ನಾವು ಸಾಕ್ಷಿಗಳು ಕೊಡ್ತೀವಿ ಅನ್ನೋದನ್ನ ನೀವು ಪರಿಗಣಿಸ್ಬೇಕು ನಮ್ಮ ಬೇಡಿಕೆ ಇರೋದೇನಂದ್ರೆ ಆ ಕಳಪೆ ಕಾಮಗಾರಿಯನ್ನು ನಿಲ್ಲಿಸಿ ಹೊಸ ಮತ್ತು ಗುಣಮಟ್ಟದ ಕಾಮಗಾರಿಯನ್ನ ನಿರ್ಮಾಣ ಮಾಡಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಂತದ ಅಧಿಕಾರಿಗಳಾಗ್ಲಿ ಅಥವಾ ನೀವಾಗ್ಲಿ ನಿಮ್ಮ ಇಲಾಖೆ ಯಾವುದೇ ಅಧಿಕಾರಿಗಳು ನಮಗೆ ಸರಿಯಾಗಿ ಇದ್ದ ಪಕ್ಷದಲ್ಲಿ ಮುಂದಿನ ಕೆಲವು ಘಟನೆಗಳಿಗೆ ಹೋರಾಟಗಳಿಗೆ ನೀವೇ ಸಾಕ್ಷಿ ಅಂತ ಈ ಮೂಲಕ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಸರ್ ಈಗ ನಾನು ಕೆ ಆರ್ ಎಸ್ ಪಕ್ಷದ ಒಬ್ಬ ಮುಖಂಡನಾಗಿ ಮಾತಾಡಿದೆ ಇಲ್ಲಿ ಕೇಳಿ ಸರ್ ಅಲ್ಲ ಇರ್ಲಿ ನಾನು ಒಬ್ಬ ಕೆ ಆರ್ ಎಸ್ ಪಕ್ಷದ ಮುಖಂಡನಾಗಿ ಮಾತಾಡಿದೆ ಈಗ ಅದೇ ಸ್ಥಳೀಯ ಕೋಟೆಗಾರ ಆಗಿರ್ತಕ್ಕಂಥ ಬಸವರಾಜ್ ಅಂತ ಹೇಳಿ ಮಾತಾಡ್ತಾರೆ ಅವ್ರ ಬಾಯಿಂದನೇ ಒಂದೆರಡು ನಿಮಿಷ ಮಾಹಿತಿಯನ್ನ ಕೇಳ್ಕೊಳ್ಳಿ ಸರ್ ಹಲೋ ಸರ್ ನಮಸ್ಕಾರ ಸರ್ ಜೆ ವಿಡಿದ್ರು ಸರ್ ಸರ್ ಕಾಂಟ್ಯಾಕ್ಟ್ ಕೊಟ್ಟಿದ್ರು ಸರ್ ಯಾವ್ದೇ ರೆಸ್ಪಾನ್ಸ್ ಮಕ್ಕಳು ಪೂರ ಅತಿ ಒಂದು ಫ್ಯೂಟ್ ಕೂಡ ಹಾಳ ತೆಗ್ದಿಲ್ಲ ಸರ್ ಹೌದು ಸರ್

ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ನಿಮ್ಮ ಹತ್ರ ಇದು ಇರ್ತಲ್ಲ ಅಧಿಕಾರ ಯಾರು ಡಿ ಟಿ ಸಿ ಮಾಡ್ಬೇಕಾ ಯಾರು ಮಾಡ್ಬೇಕು ಅದನ್ನು ಹಾಂ ಮಾತಾಡಪ್ಪ ಏನು ಸರ್ ಸ್ಪಷ್ಟವಾಗಿ ಹೇಳೋದು ಸರಿ ಸರ್ ಅದು ನೋಡಿ ಕೇಸ್ನ ಮಾಡಿ ಅದು ಹೆಂಗಿದ್ರು ಅವರು ಅದು ಇದು ಮಾಡೋಕೆ ಸರ್ ಅವ್ರು ಅವ್ರ ಲೈಸೆನ್ಸ್ ರದ್ದು ಮಾಡೋಕ್ಕೆ ಸರ್ ಅವರು ಯಾಕಂತ ಅವ್ರು ಯಾವ್ಯಾವ ಕಾರಣಕ್ಕೂ ಗುಣಮಟ್ಟದಲ್ಲಿ ಮಾಡ್ಕತಕ್ಕಂಥ ಅವ್ರು ಕಾಮಗಾರಿಯೇ ಮಾಡೋಲ್ಲ ಸರ್ ಅವರು ಅವ್ರು ಅಲ್ಲಿ ಕಾಮಗಾರಿ ನಡೆಯುವಂತ ಪುಣ್ಯಾತ್ಮೂರು ಎಲ್ಲೆಲ್ಲಿ ಇರ್ತಾರೋ ಎಲ್ಲಿಲ್ಲ ಏನಕ್ಕೆ ಹೇಳಿದ್ರು ಸ್ಪಾಟ್ ವಿಸಿಟ್ ಏನಕ್ಕೆ ಹೇಳಿದ್ರು ಅಲ್ಲಿ ದಿನಿ ಇಲ್ಲಿದ್ದೀನಿ ಈ ತರದ ಮುಂದಿನ ಹಂತಗಳಲ್ಲಿ ಉಡಾಫೆ ಉತ್ತರಗಳನ್ನು ಕೊಡೋದನ್ನ ನಿಲ್ಲಿಸಿ ಅದ್ ಯಾವುದೇ ಅಧಿಕಾರಿಗಳಾಗಲಿ ನಿಲ್ಲಿಸಿ ಸಾರ್ವಜನಿಕರ ದೂರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿದ್ರೆ ಅವರು ಮುಂದಿನ ಹಂತದಲ್ಲಿ ಕಾರ್ಯಕ್ರಮ ಏನು ಕಾರ್ಯಗಳನ್ನು ಮಾಡಲಿಕ್ಕೆ ಸಿದ್ಧ ಇಲ್ಲ ಅಂತಂದ್ರೆ ಅದಕ್ಕೆ ನಾವು ಹೇಳ್ತಾ ಇದೀವಿ ಒಂದು ಮೊದಲ ಹಂತವಾಗಿ ನಿಮಗೆ ಕೈ ಮುಗಿತೀವಿ ಕಾಲು ಮುಗಿತೀವಿ ತದನಂತರ ಬೇರೆ ರೂಪದಲ್ಲಿ ತಿರುವು ಪಡೆದುಕೊಳ್ಳಕ್ಕೆ ನೀವು ಆಸ್ವಾದ ನೀಡಬೇಡ ಅಂತ ಹೇಳ್ತಾ ಇಷ್ಟೊಂದು ನೀವು ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ರಿ ಧನ್ಯವಾದಗಳು ಈಗ ಅದೇ ರೀತಿಯಾಗಿ ನಾವು ದೂರ ಕೊಟ್ಟು ಹೋಗ್ತೀವಿ ಅದನ್ನ ಪರಿಶೀಲಿಸಿ ನೀವೇನೇ ನೇರವಾಗಿ ಅಲ್ಲಿ ಭೇಟಿ ಕೊಟ್ಟು ಖುದ್ದಾಗಿ ಭೇಟಿ ಕೊಟ್ಟು ಅವ್ರನ್ನ ಗುತ್ತಿಗೆದಾರರು ಯಾರಿದ್ದಾರೆ ಸಂಬಂಧಪಟ್ಟವರು ಯಾರಿದ್ದಾರೆ ಕರೆಸಿ ನಾವು ನಮ್ಮ ತಾಯಿ ಏನಿದೆ ಅಥವಾ ಬೇಡಿಕೆ ಏನಿದೆ ದೂರ ಅಂಶ ಏನಿದೆ ಅದನ್ನು ಸರಿಪಡಿಸುವಂತ ಕೆಲಸ ನಿಮ್ದಾಗ್ಬೇಕು ಸರ್ ನಿಮ್ಮ ಮೇಲೆ ಬಹಳ ಗೌರವ ಇಟ್ಟಿದ್ವಿ ಇಷ್ಟೊತ್ತು ನಮಗೆ ರೆಸ್ಪಾನ್ಸ್ ಮಾಡಿದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್ ಕೆ ಆರ್ ಎಸ್ ಪರೀಕ್ಷೆ ವತಿಯಿಂದ ಹಾ ಮಾಡ್ಬೇಕು ಸರ್ ಇದೆಲ್ಲ ರೆಕಾರ್ಡ್ ಆಗಿದೆ ಲೈವಲ್ಲಿ ಕೂಡ ಹೋಗ್ತಾ ಇದೆ ಧನ್ಯವಾದಗಳು ಸರ್ ಮತ್ತೆ ಮಾತಾಡ್ತೀವಿ ಅವಶ್ಯಕ ಬಿದ್ದಲ್ಲಿ ನಿಮ್ಮ ಜೊತೆ ನಮಸ್ಕಾರ ಸರ್